ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿರೋದು Rupashree Ayurveda karnataka ಚಾನಲ್ಗೆ ಸ್ವಾಗತ. ಇವತ್ತು ಕರ್ಬೂಜ್ ಹಣ್ಣಿನ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಕರ್ಬೂಜ್ ಹಣ್ಣು ತಿನ್ನುವುದರಿಂದ ಯಾವ ಯಾವ ರೋಗಗಳನ್ನು ದೂರ ಮಾಡಬಹುದು ಮತ್ತು ಕರ್ಬೂಜ್ ಹಣ್ಣು ಅಷ್ಟೇ ತಿನ್ನಬೇಕಾ ಇಲ್ಲ ಸಿಪ್ಪೆ ಬೀಜ ತಿನ್ನಬಹುದಾ ಅಂತ ತಿಳಿದುಕೊಳ್ಳೋಣ.
ಅವನ್ ಕಳ್ಸು ಅವನ್ ಕಳ್ಸ.
ಅದಕ್ಕೂ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಅದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಈಗ ಕರ್ಬೂಜ್ ಹಣ್ಣಿನ ಬಗ್ಗೆ ತಿಳಿದುಕೊಳ್ಳೋಣ. ಕರ್ಬೂಜ್ ಹಣ್ಣು ತಂಪು ಗುಣ ಹೊಂದಿದೆ. ಇದು ಹೆಚ್ಚು ಬೇಸಿಗೆ ಕಾಲದಲ್ಲಿ ಸಿಗುತ್ತದೆ. ಕರ್ಬೂಜು ಕಲ್ಲಂಗಡಿ ಹಣ್ಣಿಗಿಂತ ಹೆಚ್ಚು ಔಷಧಿ ಗುಣ ಹೊಂದಿದೆ. ಈ ಹಣ್ಣು ಮೇಲ್ಗಡೆ ಬೂದಿ ಬಣ್ಣವಿದ್ದು ಒಳಗಡೆ ಕೇಸರಿ ಬಣ್ಣದಲ್ಲಿ ನೋಡಬಹುದು. ಈ ಹಣ್ಣು ಎಲ್ಲರೂ ತಿನ್ನಬಹುದು. ಅಂದರೆ ಚಿಕ್ಕ ಮಕ್ಕಳು, ದೊಡ್ಡವರು, ವೃದ್ಧರು ಮತ್ತು ಗರ್ಭಿಣಿಯರು ಕೂಡ ತಿನ್ನಬಹುದು. ಈ ಹಣ್ಣಿಂದ ಉರಿಮೂತ್ರ, ಪಿತ್ತ, ಮಲಬದ್ಧತೆ, ಕಣ್ಣಿನ ರೋಗಗಳು, ಪಚನಕ್ರಿಯೆ, ಬೊಜ್ಜು, ಹಲ್ಲು ನೋವು, ಕಿಡ್ನಿ ಸಮಸ್ಯೆ, ಶುಗರ್, BP, ಜಂತು, ಕ್ಯಾನ್ಸರ್, ರಕ್ತಹೀನತೆ, ಹೊಟ್ಟೆ ನೋವು, ಕಪ್ಪು ಕಲೆಗಳು, ಹಾರ್ಟಿಗೆ, ಮೂಳೆಗಳಿಗೆ ಹೀಗೆ ಅನೇಕ ರೋಗಗಳನ್ನು ಕರ್ಬೂಜ್ ಹಣ್ಣಿನಿಂದ ದೂರ ಮಾಡಬಹುದು.
ಕಟ್ ಮಾಡ.
ಕರ್ಬೂಜ್ ಹಣ್ಣು ತಿನ್ನುವುದರಿಂದ ದೇಹವನ್ನು ತಂಪು ಮಾಡುತ್ತದೆ. ಇದರಿಂದ ಉರಿಯೂತ ಕಡಿಮೆ ಆಗುತ್ತದೆ. ಕರ್ಬೂಜ್ ಹಣ್ಣನ್ನು ಜ್ಯೂಸ್ ಮಾಡಿ ಸ್ವಲ್ಪ ಲಿಂಬೆ ರಸ ಮತ್ತು ಕರಿ ಉಪ್ಪನ್ನು ಸೇರಿಸಿ ಖಾಲಿ ಹೊಟ್ಟೆಯಲ್ಲಿ ತಗೊಂಡರೆ ಪಿತ್ತ ಕಡಿಮೆ ಮಾಡುತ್ತದೆ ಮತ್ತು ಇದರಿಂದ ಪಚನಕ್ರಿಯೆ ಸರಿಯಾಗಿ ಆಗುತ್ತದೆ. ರಾತ್ರಿ ಮಲಗುವ ಮೊದಲು ಒಂದು ಗ್ಲಾಸ್ ಕರ್ಬೂಜ ಹಣ್ಣಿನ ಜ್ಯೂಸು ಕುಡಿದು ಮಲಗಿದರೆ ಮಲಬದ್ಧತೆ ಸಮಸ್ಯೆ ದೂರವಾಗುತ್ತದೆ ಮತ್ತು ಕಣ್ಣಿಗೂ ಒಳ್ಳೆಯದು. ಕರ್ಬೂಜ ಹಣ್ಣು ಜ್ಯೂಸು ಅಥವಾ ಹಾಗೆ ದಿನಾಲು ತಿನ್ನುವುದರಿಂದ ಬೊಜ್ಜು ಕಡಿಮೆ ಆಗುತ್ತದೆ ಮತ್ತು ಶುಗರ್, BP ಜಾಸ್ತಿ ಇದ್ದಿದ್ದು ಕಡಿಮೆ ಆಗುತ್ತದೆ. ಕರ್ಬೂಜ ಹಣ್ಣು ಶುಗರ್ ಇದ್ದವರು ಎಷ್ಟು ಬೇಕಾದರೂ ತಿನ್ನಬಹುದು. ಇದರಿಂದ ದೇಹದಲ್ಲಿರುವ ಸಕ್ಕರೆ ಅಂಶ ಕಡಿಮೆ ಮಾಡುತ್ತದೆ ಮತ್ತು ರಕ್ತದ ಒತ್ತಡ
ಕಟ್ ಮಾಡ.
ಕಟ್ ಮಾಡ.
ಸಮತೋಲನದಲ್ಲಿ ಇಡುತ್ತದೆ. ರಕ್ತಹೀನತೆ ಇರುವವರು ಕರ್ಬೂಜ ಹಣ್ಣಿನ ಜೊತೆಗೆ ಕಿವಿ ಹಣ್ಣನ್ನು ಸೇರಿಸಿ ಜ್ಯೂಸ್ ಮಾಡಿ ಕುಡಿಯುವುದರಿಂದ ರಕ್ತಹೀನತೆ ಸಮಸ್ಯೆ ದೂರವಾಗುತ್ತದೆ ಮತ್ತು ಬಿಳಿ ರಕ್ತ ಕಣು ಜಾಸ್ತಿ ಮಾಡುತ್ತದೆ. ಚಿಕ್ಕ ಮಕ್ಕಳಿಗೆ ಹೊಟ್ಟೆಯಲ್ಲಿ ಹುಳು ಅಥವಾ ಜಂತು ಆದರೆ ಕರ್ಬೂಜ ಹಣ್ಣಿನ ಜ್ಯೂಸು ಕುಡಿಯುವುದರಿಂದ ಜಂತು ಕಡಿಮೆ ಆಗುತ್ತದೆ.
ಕಟ್ ಭೈ.
ಕರ್ಬೂಜ್ ಹಣ್ಣನ್ನು ಪ್ರತಿದಿನ ತಿನ್ನುವುದರಿಂದ ಕ್ಯಾನ್ಸರ್ ಬರದಂತೆ ತಡೆಯುತ್ತದೆ. ಗರ್ಭಿಣಿಯರಿಗೆ ಕರ್ಬೂಜ್ ಹಣ್ಣು ಬಹಳಷ್ಟು ಒಳ್ಳೆಯದು. ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತದೆ ಮತ್ತು ಇದರಿಂದ ವಿಟಮಿನ್ ಜಾಸ್ತಿ ಇರುವುದರಿಂದ ಅಷ್ಟೇ ಅಲ್ಲ, ಗರ್ಭಿಣಿಯರು ಫೋಲಿಕ್ ಆಸಿಡ್ ಈ ಹಣ್ಣಿಂದ ಸಿಗುತ್ತದೆ ಮತ್ತು ಹೊಟ್ಟೆ ನೋವು ಬರದಂತೆ, ಆಯಾಸ ಆಗದಂತೆ ತಡೆಯುತ್ತದೆ. ಹೆಣ್ಣು ಮಕ್ಕಳಿಗೆ ತಿಂಗಳ ಅಥವಾ ಡೇಟ್ ಸರಿಯಾಗಿ ಆಗದೇ ಇರುವವರು ಮತ್ತು ಡೇಟ್ ಆದ ಸಮಯದಲ್ಲಿ ಹೊಟ್ಟೆ ನೋವು ಬರುವವರು ಈ ಹಣ್ಣನ್ನು ತಿನ್ನುವುದರಿಂದ ಡೇಟ್ ಸರಿಯಾಗಿ ಆಗುತ್ತದೆ ಮತ್ತು ಹೊಟ್ಟೆ ನೋವು ಬರದಂತೆ ತಡೆಯುತ್ತದೆ. ಕಿಡ್ನಿ ಕಲ್ಲು ಆದರೆ ಕರ್ಬೂಜ್ ಹಣ್ಣನ್ನು ದಿನಾಲು ತಿನ್ನುವುದರಿಂದ ಕಡಿಮೆ ಆಗುತ್ತದೆ ಮತ್ತು ಕರ್ಬೂಜ್ ಹಣ್ಣಿನ ಜೊತೆಗೆ ಕಾಡು ಬಸಳೆ ಎಲೆ ಮತ್ತು ಕರಿ ಉಪ್ಪನ್ನು ಸೇರಿಸಿ ಜ್ಯೂಸ್ ಮಾಡಿ ಕುಡಿಯುವುದರಿಂದ ಕಿಡ್ನಿ ಹಳ್ಳು ಕಡಿಮೆ ಆಗುತ್ತದೆ ಮತ್ತು ಕಿಡ್ನಿ ಹಳ್ಳನ್ನು ಕರಗಿ ಮೂತ್ರ ಸರಿಯಾಗಿ ಆಗುತ್ತದೆ. ಹಲ್ಲು ನೋವು ಬಂದರೆ ಕರ್ಬೂಜ್ ಹಣ್ಣಿನ ಸಿಪ್ಪೆಯನ್ನು 3 ಗ್ಲಾಸ್ ನೀರು ಹಾಕಿ 1 ಗ್ಲಾಸ್ ಬರುವವರೆಗೂ ಕುದಿಸಿ ಸೋಸಿ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಉಗುರು ಬೆಚ್ಚನೆ ನೀರನ್ನು ಬಾಯಿ ಮುಕ್ಕಳಿಸುವುದರಿಂದ ಹಲ್ಲು ನೋವು ಕಡಿಮೆಯಾಗುತ್ತದೆ. ಮತ್ತು ಇದೇ ನೀರನ್ನು ಕುಡಿದರೆ ಕಿಡ್ನಿಗೆ ಬಹಳಷ್ಟು ಒಳ್ಳೆಯದು. ಮೊಳಕಾಲು ಚಿಪ್ಪು ಸವೆದರೆ ಈ ಹಣ್ಣು ಅಂದರೆ ಕರ್ಬೂಜ್ ಹಣ್ಣಿನ ಬೀಜವನ್ನು ನೆರಳಿನಲ್ಲಿ ಒಣಗಿಸಿ ಬೀಜವನ್ನು ಪುಡಿ ಮಾಡಿ ಸೋಸಿ ದಿನಾಲು ಅರ್ಧ ಚಮಚದಷ್ಟು ತಗೊಂಡರೆ ಮೊಳಕಾಲು ನೋವು, ಚಿಪ್ಪು ಸವೆಯುವುದು ಕಡಿಮೆ ಮಾಡುತ್ತದೆ ಮತ್ತು ಮೊಳಕಾಲು ನೋವು ಬರದಂತೆ ತಡೆಯುತ್ತದೆ, ಮೂಳೆಗಳು ಗಟ್ಟಿ ಮಾಡುತ್ತದೆ. ಮುಖದಲ್ಲಿ ಕಪ್ಪು ಕಲೆಗಳು ಇದ್ದರೆ ಕರ್ಬೂಜ್ ಹಣ್ಣನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ 15 ನಿಮಿಷ ಬಿಟ್ಟು ನೀರಿನಿಂದ ಮುಖ ತೊಳೆದರೆ ಮುಖದ ಕಲೆಗಳನ್ನು ಹೋಗಿ ಮುಖದ ಕಾಂತಿ ಹೆಚ್ಚುತ್ತದೆ. ನೋಡಿದಿರಲ್ಲ ಕರ್ಬೂಜ್ ಹಣ್ಣಿನಿಂದ ಯಾವ ಎಲ್ಲ ರೋಗಗಳನ್ನು ದೂರ ಮಾಡಬಹುದು ಅಂತ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.